ಅವನ ಹತ್ರ ಒಂದು ಯಾವುದೋ ಒಂದು ವಿಶಿಷ್ಟವಾದ ಶೂಲ ಇರುತ್ತೆ. ಆ ಶೂಲ ಇದ್ದರೆ ಅವನಿಗೆ ಇದು ಸೋಲ್ಸೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್. ಓಕೆ.
ಅವನು ಪ್ರತಿದಿನ ನರಭಕ್ಷಣೆಗಾಗಿ ಆಚೆ ಹೋಗ್ತಿರ್ತಾನೆ, ಮಾರ್ನಿಂಗ್ ರೌಂಡ್ಸು, Breakfast rounds.
ಹ್ಮ್ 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 ಹ್ಮ್. <laughs>
ಆಗ ಇವನು ಅವನಿಗೆ ಅಡ್ಡಗಟ್ಟಿ ಒಳಗೆ ಹೋಗೋಕ್ಕಾಗದೆ ಅಲ್ಲೇ ಅವನನ್ನು ಹಿಡಿದು ಅವನನ್ನು ಯುದ್ಧ ಮಾಡಿ ಸಂಹಾರ ಮಾಡ್ತಾನೆ. ಆಮೇಲೆ ಮಥುರಾ ನಗರಕ್ಕೆ ಇವನು ರಾಜನಾಗ್ತಾನೆ. ಅದಾದಮೇಲೆ 12 ವರ್ಷಗಳ ನಂತರ ಏನೋ ಅವನು ವಾಪಸ್ ಬರ್ತಾನೆ ಅಯೋಧ್ಯೆಗೆ.
ಹ್ಮ್ ಹ್ಮ್.
12 ವರ್ಷ ಅಣ್ಣನ ನೋಡಿರಲ್ಲ, ರಾಜ ಆದ, ರಾಮನ್ ಕೆಲಸ ಮಾಡ್ದ. ಆ ಕ್ಷತ್ರಿಯರಿಗೆ ಪಾಪ ಈಗ ನಮ್ಮ ಆರ್ಮಿಯವ್ರ ಥರ ದೇಶ ಸೇವೆ ಮಾಡಬೇಕು ಕನಸೆಲ್ಲ ಸರಿ, ಬಟ್ ಅದರಿಂದ ತಮ್ಮ ವೈಯಕ್ತಿಕ ಪಾರಿವಾರಿಕವಾದ ಸಮಯ ತುಂಬ ಕಡಿಮೆ ಆಗುತ್ತೆ.
ಹ್ಮ್.
ಹಾಗೆ ತುಂಬ ವರ್ಷಗಳ ನಂತರ ವಾಪಸ್ ಬರ್ತಾನೆ ಶತ್ರುಘ್ನ, ರಾಮ ಭೇಟಿಯಾಗತ್ತೆ. ಆ ಒಂದು ಸುಂದರವಾದ ಪ್ರಸಂಗವೂ ಬರುತ್ತೆ. ಹೀಗೆ ರಾಮ ಲಕ್ಷ್ಮಣ ಭರತ ಶತ್ರುಘ್ನ 4 ಜನ ಕೂಡ ಧರ್ಮದಲ್ಲಿ, ಪರಾಕ್ರಮದಲ್ಲಿ, ನಿಷ್ಠೆಯಲ್ಲಿ, ಪ್ರಜಾ ರಂಜನೆಯಲ್ಲಿ, ಪ್ರಜೆಗಳಿಗೆ ಹಿತ ಸಾಧನೆ, ಪ್ರಜಾಹಿತ ಸಾಧನೆಯಲ್ಲಿ, ಆಮೇಲೆ ಪರಸ್ಪರರಿಗೆ ತ್ಯಾಗ ಮಾಡೋದು, ಪರಸ್ಪರರಿಗಾಗಿ ತೋರಿಸಿದಂಥ ಗೌರವ, ಪ್ರೀತಿ, ತ್ಯಾಗ ಅಸಾಧಾರಣವಾದದ್ದು.
ಹ್ಮ್ ಹ್ಮ್.
ಆ ಥರದ ಅಣ್ತಮ್ಮಂದಿರಬೇಕು ಅನಿಸುತ್ತೆ ಆ ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಅಂತ.
ಹ್ಮ್ ಹ್ಮ್ ಹ್ಮ್.
ಇವತ್ತು ದಾಯಾದಿ ಮಾತ್ಸರ್ಯ, ಹಣಕ್ಕಾಗಿ ಪೈಪೋಟಿ, ಏನೋ ಒಬ್ರನ್ನೊಬ್ರು ಕಂಡ್ರೆ ಆಗಲ್ಲ, ನಾನಲ್ಲ ನೀನು, ನಾನಲ್ಲ ನೀನು ಅಂತ ಬಿಟ್ಕೊಡೋ ಅಂಥದ್ದು. ರಾಮ ಭರತನಿಗೆ ಭರತ ಅಲ್ಲ, ರಾಮನಿಗೆ ಬಿಟ್ಕೊಡೋದು.
ಕರೆಕ್ಟ್. ಹೌದು ಹೌದು.
ಆ ಸ್ಯಾಂಪಲ್ಸ್ ಎಲ್ಲಿ ಸಿಗ್ತಾರೆ?
ಸೀರಿಯಸ್ಲಿ.
ತನ್ನ ಸೋದರನ್ನೆಲ್ಲ ಸಾಯಿಸಿ ತಂದೆನ ಜೈಲಿಗೆ ಹಾಕಿ ಔರಂಗಜೇಬ್ ರಾಜ ಆಗ್ತಾನೆ. ಆ ಥರ ಸ್ಯಾಂಪಲ್ಸ್ ನೋಡ್ತೀವಿ. ಇನ್ನು ಅಶೋಕ ಅಷ್ಟೇ, ತನ್ನ ಜೊತೆಯವನ್ನೆಲ್ಲ ಸಾಯಿಸ್ಬಿಟ್ಟು ಇವನು ಇದು ಅಧಿಕಾರಕ್ಕೆ ಬಂದದ್ದು, ಇಂಥದ್ದನ್ನು ನಾವು ನೋಡ್ತೀವಿ. ಈ ಥರ ಸುಮಾರು ಇತಿಹಾಸದಲ್ಲಿ ನೋಡ್ತೀವಿ ಪರಸ್ಪರ. ಇಲ್ಲಿ ನಮ್ಮ ಪಾಪ ನಮ್ಮ ಮೈಸೂರಿನ ಒಡೆಯರು, ಅವ್ರಿಗೂ ಹಾಗೆ ವಿಷ ಹಾಕಿ ಹಾಕಿ ಮಂತ್ರಿನೇ ಸಾಯಿಸ್ತಾನೆ ಯಾರೋ ದಾಯಾದಿಗಳ ಸಹಾಯದಿಂದ.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ.
ಹೀಗೆ ಬಟ್ ಆಮೇಲೆ ಅಷ್ಟೊತ್ತಿಗೆ ನಮ್ಮ ನರಸಿಂಹ ಕಂಠೀರವ, ರಣಧೀರ ಕಂಠೀರವ ಅವರು ಬಂದು ಸಕಾಲದಲ್ಲಿ ಬಂದು ಎಲ್ಲ ಮತ್ತೆ ಉಳಿಸ್ತಾರೆ.
ಹಾಂ ಹಾಂ.
ಹೀಗೆ ಅಂದರೆ ಎಷ್ಟೋ ಪ್ರಸಂಗಗಳು ರಾಜಮನೆತನಗಳಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಒಬ್ಬರು ಸರಿ ನೋಡಿ, ರಾಜ ಒಳ್ಳೆಯವನಿರ್ಬೋದು, ಪರಿವಾರದವರೆಲ್ಲ ಒಳ್ಳೆಯವರಿರ್ಬೋದು, ಒಂದು ವ್ಯಕ್ತಿ ಒಂದು ಕ್ಯಾರೆಕ್ಟರ್ ಸರಿ ಇಲ್ಲ ಅಂತಂದರೆ ಅಲ್ಲಿಂದ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ.
ಹ್ಮ್ ಹ್ಮ್. ಹ್ಮ್. ಸರಿ.
ಸಾಮಾನ್ಯರ ಕುಟುಂಬಗಳಲ್ಲೇ ಹಾಗೆ, ಅದರಲ್ಲೂ ರಾಜ ಕುಟುಂಬದಲ್ಲಿ. ಹಾಗಾಗಿ ರಾಮ ಲಕ್ಷ್ಮಣ ಭರತ ಶತ್ರುಘ್ನರ ಮಾಡೆಲ್ ಏನಿದೆ, ಆ ಒಂದು ಸೋದರರ ಒಂದು ಬಾಂಧವ್ಯ, ಇದು ತುಂಬ ಮಹೋನ್ನತವಾದದ್ದು. ಅಲ್ಲಿ ಒಳ್ಳೆಯ ತಮ್ಮನ ಮಾತನ್ನು ಕೇಳಲಿಲ್ಲ ಅವನು ರಾವಣ.
ಹ್ಮ್ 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 ಹ್ಮ್.
ಕೆಟ್ಟ ತಂಗಿಯ ಮಾತನ್ನು ಕೇಳ್ದ. ಅವಳು ಶೂರ್ಪಣಖಿ, ಅವಳಿಗೆ ಲಂಕೆ ಬಗ್ಗೆ ಆಗಲಿ, ರಾವಣನ ಬಗ್ಗೆ ಆಗಲಿ, ಆ ಧರ್ಮದ ಬಗ್ಗೆ ಆಗಲಿ, ಜನರ ಹಿತಕ್ಕ ಬಗ್ಗೆ ಆಗಲಿ ಏನೂ ಕಾಳಜಿ ಇಲ್ಲ. ಇವಳು ಕಾಮ ಪೂರೈಸಲಿಲ್ಲ ರಾಮ ಅಷ್ಟೇ.
ಹ್ಮ್.
ತನ್ನ ವಿಕೃತ ಕಾಮಕ್ಕೆ ಅಡ್ಡಿ ಬಂತು ಅಂತ ಅದನ್ನು ಆ ದ್ವೇಷವನ್ನು ಸಾಧಿಸೋದಕ್ಕೆ ರಾವಣನನ್ನು ಪ್ರಚೋದಿಸ್ತಾಳಲ್ಲ.
ಹ್ಮ್. ಹೌದು.
ರಾವಣನು ಅವನ ಕಡೆ ಲಂಕೆಯ ಎಷ್ಟು ಜನ ಸೈನಿಕರು ಎಲ್ಲ ನಾಶ ಆಯ್ತಾ, ಎಷ್ಟು ಪ್ರಾಣಹಾನಿ, ಎಷ್ಟು ವಸ್ತು ದ್ರವ್ಯಹಾನಿ, ಇದಕ್ಕೆಲ್ಲ ಕಾರಣ ಶೂರ್ಪಣಖಿಯ ಸ್ವಾರ್ಥ.
ಹೌದು. ಹ್ಮ್.
ನನ್ನ ಅವನ ಅಣ್ಣನೂ ಕಳ್ಕೊಂಡ್ಲಾ, ರಾವಣನ ಮರಣಕ್ಕೆ ಕಾರಣ ಆದ್ಲ, ಕುಂಭಕರ್ಣನ ಮರಣಕ್ಕೆ ಕಾರಣ ಆದ್ಲ, ಎಲ್ಲ ಅನರ್ಥಕ್ಕೆ ಕಾರಣ ಅವಳ ಸ್ವಾರ್ಥ.
ಹೌದು. ಹೌದು. ಹ್ಮ್. ಕರೆಕ್ಟ್.
ಸೊ ಒಬ್ಬಳು ಆ ಥರ ಸೇರ್ಕೊಂಡ್ಬಿಟ್ರು ಮನೆಯಲ್ಲಿ, ಮನೆ ಆಳಿ ಅಂತಾರೆ ಅಥವಾ ಮನೆ ಆಳ ಯಾರು ಒಬ್ಬರು ಸೇರ್ಕೊಂಡ್ಬಿಟ್ರು ಎಷ್ಟು ಅನ್ಯಾಯವಾಗತ್ತೆ.
ಹೌದು. ಹೌದು.
ಈ ಕೈ ಕೈ ಸ್ವಲ್ಪ ಕಂಟ್ರೋಲಲ್ಲಿ ಇದ್ಬಿಟ್ಟಿದ್ದಿದ್ರೆ ರಾಮಾಯಣನೇ ನಡೀತಿರ್ಲಿಲ್ಲ.
ಕರೆಕ್ಟ್.
ಸೊ ಒಂದೊಂದು ಅದಕ್ಕೆ ಮನೆಯಲ್ಲಿ ತುಂಬ ಮುಖ್ಯ, ಪರಿವಾರ ಚೆನ್ನಾಗಿರೋದು ತುಂಬ ಮುಖ್ಯ.
ಹ್ಮ್. ಹ್ಮ್.
ಪಾರಿವಾರಿಕ ಮೌಲ್ಯಗಳು, ಸಂಬಂಧ. ಈಗ ರಾಮ ತಂದೆಗಾಗಿ ಅಷ್ಟು ದೊಡ್ಡ ತ್ಯಾಗ ಮಾಡೋದು ತುಂಬ ದೊಡ್ಡ ವಿಶೇಷ. ನಾನು ಯಾಕೆ ಮಾಡಲಿ, I don't care, ನಿಮ್ಮ ಜನ್ರೇಷನ್ದದು ಅಂತ ಹೇಳ್ಬೋದಾಗಿತ್ತು ರಾಮ.
ಹೌದು.
ಆದರೆ ರಾಮ ಸರಿ, ತಂದೆ ಮಾತು ಉಳಿಬೇಕು ಅಂತ.
ಹ್ಮ್.
ಹೀಗೆ ಆ ತ್ಯಾಗ ಅನ್ನೋದು, ಪರಿವಾರದ ಮೌಲ್ಯಗಳನ್ನು ಉಳಿಸುವಂಥದ್ದು, ಇದೆಲ್ಲಕ್ಕೂ ನಮಗೆ ಈ ರಾಮ ಲಕ್ಷ್ಮಣ ಭರತ ಶತ್ರುಘ್ನರಲ್ಲಿ, ಸೀತೆಯಲ್ಲಿ, ಈ ಥರ ಈ ಕ್ಯಾರೆಕ್ಟರ್ಸಲ್ಲಿ ತುಂಬ ಒಳ್ಳೊಳ್ಳೆ ಪಾಠಗಳು ಸಿಕ್ಕತ್ತೆ.
ಹ್ಮ್. ಹ್ಮ್.
ಹಾಗಾಗಿ everything begins at home, charity begins at home ಅಂತ.
ಸರಿ.
ಮನೆಯಲ್ಲಿ ಮೊದಲು ಹೆಂಗಿದ್ದೀವಿ, ತಾಯಿ ತಂದೆಗಾಗಿ ತ್ಯಾಗ, ಸೋದರರಿಗಾಗಿ ತ್ಯಾಗ, ಗಂಡ ಹೆಂಡತಿ ಪರಸ್ಪರರಿಗಾಗಿ ತ್ಯಾಗ, ಅವರು ಮಕ್ಕಳಿಗಾಗಿ, ಮಕ್ಕಳು ದೊಡ್ಡವ್ರಿಗಾಗಿ, ಅವರೆಲ್ಲ ಸೇರಿ ನೆರೆಕೆರೆಯವ್ರಿಗಾಗಿ, ನೆರೆಕೆರೆಯವರೆಲ್ಲ ಸೇರಿ ಸಮಾಜಕ್ಕಾಗಿ, ಆ ಸಮಾಜವು ದೇಶಕ್ಕಾಗಿ, ಒಂದು ದೊಡ್ಡ ಆದರ್ಶಕ್ಕಾಗಿ, ಧರ್ಮಕ್ಕಾಗಿ ನಮ್ಮ ಸ್ವಾರ್ಥವನ್ನು, ನಮ್ಮ ಅಹಂಕಾರವನ್ನು ಇಷ್ಟಿಷ್ಟೇ ಇಷ್ಟಿಷ್ಟೇ ತ್ಯಾಗ ಮಾಡ್ತಾನೇ ಇರೋ ಸಂದರ್ಭ ಬಂದೇ ಬರುತ್ತೆ.
ಹ್ಮ್.
ಗೊಣಕ್ಕೊಂಡು ಮಾಡ್ತೀವಲ್ವಾ, ಅದಕ್ಕೆ ಪ್ರಾಬ್ಲಮ್ಮು.
ಹ್ಮ್. ಹ್ಮ್.
ಸಂತೋಷವಾಗಿದೆ ಈ ಸಂದರ್ಭನೇ ನನ್ನ ಜೀವನದಲ್ಲಿ ತ್ಯಾಗ ಮಾಡೋಕ್ಕೊಂದು ಅವಕಾಶ ಸಿಕ್ತು ಅಂತ ಅಂದ್ಕೊಂಡಾಗ ನಾವು ಅದೊಂದು ದೊಡ್ಡ ಆದರ್ಶವಾಗತ್ತೆ. ಹಾಗೆ ತಮ್ಮ ಜೀವನದ ಈ ಕಷ್ಟದ ಸ್ಥಿತಿಗಳೇನೇನು ಬಂತೋ ಅದನ್ನು ಒಂದು ಆದರ್ಶ ಸಾಧನೆಗೆ, ತ್ಯಾಗಕ್ಕಾಗಿ ಬಳಸ್ಕೊಂಡ್ರು ರಘುವಂಶದ ಮಹಾತ್ಮರು, ಇನ್ಕ್ಲೂಡಿಂಗ್ ರಾಮ, ಭರತ, ಲಕ್ಷ್ಮಣ, ಶತ್ರುಘ್ನ.
ಹ್ಮ್. ಹ್ಮ್.
ಇದು ಆ ಸೋದರರಲ್ಲಿ ನಮಗೆ ಎದ್ದು ಕಾಣುವಂಥ ಸ್ವಭಾವ.
ಹ್ಮ್.
ಎಷ್ಟರ ಮಟ್ಟಿಗೆ ಹೇಳ್ತಾರೆ ಅಂದರೆ, ಮುಂದಿನ ಇವರು ಬೇರೆ ಬೇರೆ ರಾಮಾಯಣಗಳಲ್ಲಿ ರಾಮ ವಿಷ್ಣುವಿನ ಅವತಾರವಾದ್ದರಿಂದ ಭರತ ಸುದರ್ಶನ ಚಕ್ರದ ಅವತಾರ, ಲಕ್ಷ್ಮಣ ಶೇಷ ವಾಸುಕಿಯ ಅವತಾರ, ಇನ್ನು ಶತ್ರುಘ್ನ ಬಂದು ಶಂಖದ ಅವತಾರ. ಅಂದರೆ ಅವರ ಅನುಭವ, ವಿಷ್ಣು ಅಂದಮೇಲೆ ಇದಿಷ್ಟು ಇರಲೇಬೇಕಲ್ಲ, ಸೊ ರಾಮ ಅಂದಮೇಲೆ ಇದೆಲ್ಲ ಇರಲೇಬೇಕು ಜೊತೆಯಲ್ಲಿ.
ಹ್ಮ್. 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 ಹ್ಮ್.
ಆ ಮಟ್ಟಕ್ಕೆ ಅನ್ಯೋನ್ಯತೆ ಅವರಲ್ಲಿತ್ತು ಅಂತ ಹೇಳ್ತಾರೆ.
ಹಾ. ಅದೇ ನೀವು ಹೇಳ್ತಾ ಇರುವಾಗನೇ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನವರ ಬಂಧ ಅದು ಎಷ್ಟು ಚೆನ್ನಾಗಿದ್ದಿರಬಹುದು ಅಂತ ನಿಜವಾಗ್ಲೂ ಕೂಡ ಅದು ಕಣ್ಣಿಗೆ ಕಟ್ಟಿದಾಗೆ ನೀವು ಹೇಳ್ತಾ ಹೋದಾಗ ಅನ್ನಿಸುತ್ತೆ. ಬಹಳ.
ನೋಡಿ, ಅವ್ರ ವಿವಾಹನೂ ಒಟ್ಟಿಗೆ ಆಯಿತು.
ಹಾ, ಹಾ ಹಾ, ಕರೆಕ್ಟ್ ಕರೆಕ್ಟ್.
ಅಲ್ವಾ? ಅವನ ಜನಕರ ಸೋದರನ ಮಕ್ಕಳಿಬ್ಬರಿದ್ರು, ಮಾಂಡವಿ ಶ್ರುತಕೀರ್ತಿ.
ಹ್ಮ್
ಅವರನ್ನು ಭರತ ಶತ್ರುಘ್ನರು ಕೊಟ್ಟು ಮದುವೆ ಮಾಡಿದ್ರು.
ಹ್ಮ್ ನಿಜವಾಗ್ಲೂ.
ವಿವಾಹನೂ ಒಟ್ಟಿಗೆ ಆಯಿತು ಅವರೆಲ್ಲರದು. ಆಮೇಲೆ ಮುಂದೆ ಅವರೆಲ್ಲರಿಗೂ ರಾಜ್ಯವನ್ನು ವಿಂಗಡಿಸುವಾಗ ರಾಮ ತನ್ನ ರಾಜ್ಯವನ್ನು ಭಾಗ ಭಾಗ ಮಾಡಿ ಭರತನ ಮಕ್ಕಳಿಗೆ ಇಬ್ಬರಿಗೆ, ಲಕ್ಷ್ಮಣನ ಮಕ್ಕಳಿಬ್ಬರಿಗೆ, ಆಮೇಲೆ ಶತ್ರುಘ್ನನ ಮಕ್ಕಳಿಬ್ಬರಿಗೆ ಹಂಚಿಬಿಡ್ತಾನೆ.
ಹ್ಮ್ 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 ಹ್ಮ್. ಓಕೆ ಓಕೆ.
ತನ್ನ ಮಕ್ಕಳಿಗೇನೂ ಹಂಚೋದಿಲ್ಲ, ಸುಮ್ಮನಿರ್ತಾನವನು.
ಹ್ಮ್ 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 ಹ್ಮ್
ತಾನು ಮಹಾಪ್ರಸ್ಥಾನಕ್ಕೆ ಹೊರಡಬೇಕು, ಇನ್ನೇನು ದೇಹ ತ್ಯಾಗ ಮಾಡಬೇಕು ಅನ್ನೋವಾಗ ಭರತಾದಿಗಳೇ ಬಂದು ಹೇಳ್ತಾರೆ, ನಿನ್ನ ಮಕ್ಕಳಿಗೆ ಹಂಚಬೇಕು ನೀನು ಅಂತ.
ಹ್ಮ್ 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 ಹ್ಮ್
ಅಂದರೆ ಪ್ರಜೆಗಳಿಂದಲೇ ಬರಲಿ ಅಂತ. ಅಲ್ಲೂ ಕೂಡ ರಾಮ ಪ್ರಜೆಗಳ ಮನಸ್ಸಲ್ಲಿ ಏನಿದೆ ಇಂಗಿತ,
ಹ್ಮ್ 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 ಹ್ಮ್.
ತನ್ನ ಮಕ್ಕಳು ಕೊಟ್ಬಿಟ್ಟ, ಸೀತೆ ಮಕ್ಕಳು ಕೊಟ್ಬಿಟ್ಟ, ಸೀತೆನ ಒಪ್ಕೊಳ್ತಾರೆ, ಇದೆಲ್ಲ ಇರುತ್ತಲ್ಲ.
ಕರೆಕ್ಟ್.
ತನ್ನ ಈ ಬೇರೆ ಆಚೆಯಿಂದಲೇ ಬರಲಿ ಅಂತ. ಆಮೇಲೆ ತನ್ನ ಲವಕುಶರಿಗೆ ರಾಜ್ಯವನ್ನು ಒಪ್ಪಿಸಿ ಆಮೇಲೆ ಅವನು ಮಹಾಪ್ರಸ್ಥಾನಕ್ಕೆ ಹೊರಟು ಸರಯೂನಲ್ಲಿ ಅವನು ದೇಹತ್ಯಾಗ ಮಾಡೋದು.
ಹ್ಮ್ ಹ್ಮ್.
ಅಲ್ಲಿವರೆಗೂ ಸಾಯುವಾಗಲೂ ಕೂಡ ಪಾಲಿಸ್ತಾನೆ ರಾಮ.
ಕರೆಕ್ಟ್.
ಪ್ರೋಟೋಕಾಲ್ ಹೆಂಗೆ ಫಾಲೋ ಮಾಡ್ತಾನೆ ಅಂದರೆ, ಸರಯುಗೆ ಮುಳುಗೋದಕ್ಕೆ ಅಂತ ಜಲಸಮಾಧಿ ಆಗೋದಕ್ಕೆ ಹೊರಡ್ತಾನಲ್ಲ, ಆಗಲೂ ಶ್ವೇತಛತ್ರ ಎಲ್ಲ ಧಾರಿಯಾಗಿ, ಶುಭ್ರ ವಸ್ತ್ರಧಾರಿಯಾಗಿ, ಕೈಯಲ್ಲಿ ದರ್ಭೆ ಇಟ್ಕೊಂಡು, ಅಂದರೆ ಅಲ್ಲಿವರೆಗೂ ಅವನು ಮಹಾರಾಜ ಅಂದಮೇಲೆ ಪ್ರೋಟೋಕಾಲ್ ಫಾಲೋ ಮಾಡಬೇಕು, ಯೂನಿಫಾರ್ಮ್.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ. ಎಕ್ಸಾಕ್ಟ್ಲಿ.
ಅವಾಗ ಹೇಳ್ತಾನೆ, ಅಯೋಧ್ಯೆ ನಗರ ಎಲ್ಲರನ್ನೂ ಕರ್ಕೊಂಡು ಹೋಗ್ತೀನಿ ಬನ್ನಿ ವೈಕುಂಠಕ್ಕೆ ಅಂತ.
ಓಹೋ.
ತುಂಬ ಜನ ಅವನ ಜೊತೆಗೆ ಹೋಗ್ತಾರೆ, ಕೆಲವರೆಲ್ಲ ಉಳಿತಾರೆ ಧರ್ಮಸ್ಥಾಪನೆಗೆ, ಹನುಮದಾದಿಗಳು ಎಲ್ಲ ಉಳಿತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಭರತ, ಶತ್ರುಘ್ನ ಎಲ್ಲರೂ ರಾಮನ ಜೊತೆ ಹೊರಟೋಗ್ಬಿಡ್ತಾರೆ.
ಹ್ಮ್ ಹ್ಮ್
ರಾಮನಿಲ್ಲದ ಜೀವನ ನಮಗೆ ಬೇಡ ಅಂತ.
ಹ್ಮ್
ಅಯೋಧ್ಯೆ ಅಕ್ಷರಶಃ ಅನಾಥವಾಗಿಬಿಡುತ್ತೆ ಅವಾಗ.
ಹ್ಮ್
ನಮ್ಮ ಕಾಳಿದಾಸ ರಘುವಂಶದಲ್ಲಿ ಒಂದು ಕಥೆಯನ್ನು ಸ್ವಲ್ಪ ಮುಂದುವರ್ಸ್ಕೊಂಡು ಹೋಗ್ತಾನೆ. ಕುಶ ಮಹಾರಾಜ ಇನ್ನೊಂದು ಕಡೆ ಕುಶಾವತಿ ಅಂತ ಬೇರೆ ಕಡೆ ರಾಜಧಾನಿ ಕಟ್ಕೊಂಡು ಅಲ್ಲೇ ಆಳ್ತಿರ್ತಾನೆ ಅವನು.
ಹ್ಮ್ ಹ್ಮ್.
ಅವನಿಗೆ ಕನಸಿನಲ್ಲಿ ಅಯೋಧ್ಯ ಅಭಿಮಾನಿ ದೇವತೆ ಬರ್ತಾಳೆ.
ಆಹಾ.
ಅಂದರೆ ಅವಳು ಒಂದು ದೇವತೆ, ಆದರೆ ವಸ್ತ್ರವೆಲ್ಲ ಕೊಳೆ ಆಗಿದೆ, ಕೂದಲೆಲ್ಲ ಕಿದರ್ಕೊಂಡಿದೆ, ತುಂಬ ದುಃಖದಲ್ಲಿದ್ದು ಅಳ್ತಾ ಇರ್ತಾಳೆ. ಯಾರಮ್ಮ ನೀನು, ದೇವತೆ ಥರ ಇದೆಯಾ, ಯಾಕೆ ಈ ಸ್ಥಿತಿಯಲ್ಲಿದೆಯಾ? ಅವ ಹೇಳ್ತಾಳೆ, ನಾನು ಅಯೋಧ್ಯ ಅಭಿಮಾನಿ ದೇವತೆ, ನನ್ನನ್ನು ಈ ಸ್ಥಿತಿಗೆ ತಂದವು ನೀನೇ. ಒಂದು ಕಾಲದಲ್ಲಿ ಹೇಗಿತ್ತು ವೈಭವ, ಈಗ ನಾನು ಈ ಥರ ಯಾರು ಕೇಳೋರಿಲ್ಲ ಹೇಳಿಲ್ಲ, ಪಾಳು ಬಿದ್ದಿದೆ.
ಓ ಓಹೋ.
ಅಯ್ಯೋ ಅನ್ಸುತ್ತೆ ಕುಶನಿಗೆ. ಮತ್ತೆ ಬಂದು ರೀಕನ್ಸ್ಟ್ರಕ್ಟ್ ಮಾಡ್ತಾನೆ ಅಯೋಧ್ಯೆನ.
ಹ್ಮ್ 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 ಹ್ಮ್.
ಅಂದರೆ ಎಲ್ಲರಿಗೂ ರಾಮ ಸೀತೆಯ ನೊಂದ ಈ ಅಯೋಧ್ಯ ಬೇಡ ಅನ್ನೋ ಹಾಗೆ ಆಗೋಗಿತ್ತು. ಆದರೆ ಆ ಅಯೋಧ್ಯೆಯೇ ರಾಮನ ಹೃದಯ, ಅಲ್ಲೇ ಎಂದಿಗೂ ಅಂದಿಗೂ ಇಂದಿಗೂ ಇರುವಂಥದ್ದು.
ಇದೆ.
ಆ ರಾಮ ಹೃದಯವನ್ನು ನಾವು ಅಲ್ಲಗಳೆಯೋಕ್ಕಾಗೋದಿಲ್ಲ. ರಾಮನ ಅಸ್ತಿತ್ವ, ರಾಮ ಓಡಾಡಿದ ಭೂಮಿ, ಹುಟ್ಟಿದ ಭೂಮಿ, ನಡೆದಾಡದ ಭೂಮಿ, ಅವನ ಹೆಜ್ಜೆ ಗುರುತುಗಳು ಅಲ್ಲಿ ತುಂಬ ಹೋಗ್ಬಿಟ್ಟಿವೆ.
ಹ್ಮ್.
ಹಾಗಾಗಿ ಆ ಅಯೋಧ್ಯೆಯ ಒಂದು ಮಹಾತ್ಮ್ಯ ಎಂಥದ್ದು ಅಂತ ಇದೆಲ್ಲ ನಾವು ರಾಮಾಯಣವನ್ನು ಓದಿದಾಗ ನಮಗೆ ಆ ಹೃದಯಕ್ಕೆ ಮುಟ್ಟುತ್ತೆ, ಮತಿಗಷ್ಟೇ ಅಲ್ಲ ಹೃದಯಕ್ಕೆ ಮುಟ್ಟುತ್ತೆ. ಸೊ ರಾಮ ಮತಿಗಷ್ಟೇ ಅಲ್ಲ, ಹೃದಯಕ್ಕೂ ಬೇಕಾದಂಥವನು, ನಮ್ಮ ನಮ್ಮ ಜೀವನದ ಭಾಗ ಆಗಿಬಿಟ್ಟಿದ್ದಾನೆ.
ನಿಜವಾಗ್ಲೂ. ಹ್ಮ್ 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 ಹ್ಮ್
ನಮ್ಮ ಪಾರಿವಾರಿಕ ಮೌಲ್ಯಗಳಲ್ಲಿ ರಾಮನ್ ನೋಡ್ತೀವಿ.
ಧರ್ಮದಲ್ಲಿ ನೋಡ್ತೀವಿ, ಸತ್ಯದಲ್ಲಿ ನೋಡ್ತೀವಿ, ನಮ್ಮ ಜೀವನದ ನೀತಿಯಲ್ಲಿ ನೋಡ್ತೀವಿ, ಭಕ್ತಿಗಾಗಿ ಸ್ಮರಣೆಗಾಗಿ ರಾಮನ ನೋಡ್ತೀವಿ. ನಮ್ಮ ಮನೆಗಳ ಹೆಸರು ಶ್ರೀರಾಮ ನಿಲಯ ಅಂತ, ಮನೆ ದೇವರು ರಾಮ, ಮಕ್ಕಳ ಹೆಸರು ರಾಮ, ರಾಮಮೂರ್ತಿ, ಇದೆಲ್ಲ ರಾಘವ, ಇದೆಲ್ಲ ತುಂಬ ಕಾಮನ್, ಇವತ್ತಿಗೂ ಇಡ್ತಾರೆ.
ಹಾ. ಹ್ಮ್. ಹೌದು.
ಹೀಗೆ.
ನಿಜವಾಗ್ಲೂ ಪ್ರತಿಯೊಂದು ವ್ಯಕ್ತಿತ್ವ ಕೂಡ ಒಂಥರ ಆದರ್ಶಪ್ರಾಯ ನಮಗೆ. ನೀವು ಪ್ರತಿಯೊಂದು ವರ್ಣನೆ ಮಾಡ್ತಾ ಹೋದಾಗ್ಲೂ ಕೂಡ ಓ ಹೀಗೂ ಇದೆಯಾ ಹೀಗೂ ಇದೆಯಾ ಅಂತ ಅನ್ನಿಸ್ಬಿಡುತ್ತೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವ್ಯಕ್ತಿತ್ವಗಳ ಅನಾವರಣ ಆಗೋದಿದೆ. ನಿಜವಾಗ್ಲೂ ಕೂಡ ಕುತೂಹಲ ಇದೆ. ನಿಮ್ಮೆಲ್ಲ ವಿಶ್ಲೇಷಣೆ ಕೂಡ ಧನ್ಯವಾದಗಳಕ್ಕ.
ಧನ್ಯವಾದ, ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.